ಯಾಕಂದ್ರೆ ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ, ನಾವೆಲ್ಲರೂ ಭಾರತೀಯರೆಂಬ ಭಾವ ನಮ್ಮಲ್ಲಿ ಮೂಡ್ಬೇಕು ಅಂತ. ಹಾಗಾದ್ರೆ ಈ ರಾಷ್ಟ್ರೀಯತೆಯನ್ನ, ರಾಷ್ಟ್ರೀಯ ಭಾವೈಕ್ಯತೆಯನ್ನ ನಮ್ಮ ರಾಷ್ಟ್ರಗೀತೆಯಲ್ಲಿ ಕೊಟ್ಟಿದ್ದಾರೆ. ಅದು ಹೇಗಿದೆ ಅಂತ ನೋಡೋಣ. ರಾಷ್ಟ್ರಗೀತೆಯನ್ನ ಹಾಡ್ತೀವಿ ನಾವು ನೋಡಿ, ಜನಗಣ ಮನ ಅಧಿನಾಯಕ ಅಂತ ಏನ್ ಹೇಳ್ತೀವಿ, ಆ ರಾಷ್ಟ್ರಗೀತೆಯಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಇದೆ ನೋಡಿ. ಆ ರಾಷ್ಟ್ರಗೀತೆಯನ್ನು ನಾವು ಮೆಲುಕು ಹಾಕಿದಾಗ ಜನಗಣ ಮನ ಅಧಿನಾಯಕ ಜಯ ಹೇ ಅಂದ್ರೆ ಅರ್ಥ, ಜನ ಅಂದ್ರೆ ಜನಗಳು, ಗಣ ಅಂದ್ರೆ ಗುಂಪು, ಅವರ ಮನಗಳಿಗೆ ಅಧಿನಾಯಕನಾಗಿರುವ ಏನು ಜನರಿಲ್ಲಿ ವಾಸಿಸ್ತಾ ಇದ್ದೀವಿ, ನಮ್ಮೆಲ್ಲರ ನಾಯಕ, ಮನಗಳಿಗೆ ಅಧಿನಾಯಕ ಯಾರಂದ್ರೆ ಪರಮಾತ್ಮ ಇದ್ದಾನೆ. ಅಂತವನನ್ನ ವಿಶ್ವದ ಏಕೈಕ ಅಧಿನಾಯಕ, ಸರ್ವ ಆತ್ಮರ ತಂದೆ, ಅವನಿಗೇನಂತ ಕರಿತೀವಿ? ಪರಮಾತ್ಮ, ಪರಮೇಶ್ವರನಿಗೆ, ಅಲ್ಲಾಹನಿಗೆ, ಈಶ್ವರನಿಗೆ, ಆ ಗಾಡ್ಗೆ ಅವನು ಏನ್ ಮಾಡ್ತೀವಿ ನಾವು? ಜಯಘೋಷ ಹಾಕ್ತೀವಿ ನಾ ರಾಷ್ಟ್ರಗೀತೆಯ ಮೂಲಕ. ನೋಡಿ, ಎಲ್ಲರೂ ಇಲ್ಲಿ ವಾಸಿಸ್ತಕ್ಕಂಥ ಇಡೀ ಸೃಷ್ಟಿಗಳ ಜನ ಏನಿದೆ, ಸಮೂಹ ಇದೆ, ಆ ಊರಗಳ ಮನಸ್ಸಿನ ನಾಯಕ ಯಾರು? ಭಗವಂತ ಪರಮಾತ್ಮ. ಇನ್ನ ಭಾರತದ ಭಾಗ್ಯ ವಿಧಾತ, ಭಾರತಕ್ಕೆ ಭಾಗ್ಯವನ್ನ ಕೊಟ್ಟಿರ್ತಕ್ಕಂಥವನು ಪರಮಾತ್ಮನೇ. ಭಾರತೀಯರಿಗೆ ಏನ್ ಮಾಡಿದಾನೆ? ಭಾಗ್ಯವನ್ನ ಕೊಟ್ಟಿದ್ದಾನೆ, ಸ್ವರ್ಗವನ್ನ ಕೊಟ್ಟಿದ್ದಾನೆ, ಮಂಗಳವನ್ನ ಮಾಡಿದ್ದಾನೆ ಅವನು ಭಗವಂತ. ಅದಕ್ಕೆ ಮುಂದೆ ಹಾಡ್ತೀವಿ ನಾವು ಏನ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ಅಂತ ಹೇಳ್ತೀವಿ ನೋಡ್ರಿ. ಈ ಭಾರತ ದೇಶದ ಗಡಿ ಸೀಮೆಗಳಲ್ಲಿರ್ತಕ್ಕಂಥ ಪಂಜಾಬಿಯರು ಇರ್ಬೋದು, ಸಿಂಧುಗಳ ಪ್ರದೇಶದಲ್ಲಿರುವವರು ಇರ್ಬೋದು, ಗುಜರಾತ್ನವ್ರು ಇರ್ಬೋದು, ಮಹಾರಾಷ್ಟ್ರದವ್ರು ಇರ್ಬೋದು, ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ದ್ರಾವಿಡ ಸಮುದಾಯ ಇರ್ಬೋದು, ಉತ್ಕಲರು, ಬಂಗಾಳಿಗಳು, ಅಂದ್ರೆ ಭಾರತದ ಪ್ರತಿ ಮೂಲೆ ಮೂಲೆಯಲ್ಲೂ ಇರ್ತಕ್ಕಂಥ, ಪ್ರತಿ ಗ್ರಾಮದಲ್ಲಿ ವಾಸಿಸ್ತಕ್ಕಂಥ ವ್ಯಕ್ತಿಗಳಿಗೆ ಉದ್ದೇಶವಾಗಿಟ್ಟುಕೊಂಡು ಜನಗಳು, ಅವರೆಲ್ಲರಿಗೂ ನಾಯಕ ಯಾರು? ಪರಮಾತ್ಮ, ಭಾರತದಲ್ಲಿ ಇರ್ತಕ್ಕಂಥವ್ರಿಗೆ. ಇನ್ನ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ನೋಡ್ರಿ, ಹಿಮಾಲಯ ಪರ್ವತ ಶ್ರೇಣಿ ಇದೆ, ವಿಂಧ್ಯ ಪರ್ವತ ಶ್ರೇಣಿ ಇದೆ, ಎಲ್ಲಾ ಪರ್ವತ ಸಾಲುಗಳಿದೆ ಭಾರತದಲ್ಲಿ. ಆ ಪ್ರಕೃತಿ ಸೌಂದರ್ಯ ಇದೆ, ಆ ಪ್ರಕೃತಿಯ ಮಡಿಲಿನಲ್ಲಿ ಹರಿತಕ್ಕಂಥ ನದಿಗಳು ಕೂಡ ಶುದ್ಧವಾದಂತ ನೀರನ್ನು ಹೊತ್ಕೊಂಡು ಹರಿತಕ್ಕಂಥ ಗಂಗೆ ಇರ್ಬೋದು, ಯಮುನೆ ಇರ್ಬೋದು, ಆ ಎಲ್ಲಾ ನದಿಗಳು, ಇವೆಲ್ಲ ನದಿಗಳು ಪವಿತ್ರವಾಗಿರ್ತಕ್ಕಂಥ ಜಲ ತರಂಗವನ್ನ ನಮಗೇನ್ ಮಾಡ್ತಾವು? ಹಂಚ್ತಾ ಹೋಗ್ತಾ ಇದ್ದಾವು. ಇಂಥ ಭಾರತದಲ್ಲಿ ನಾವು ಹುಟ್ಟಿದ್ದೀವಿ. ಸೊ ಮುಂದೆ ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ. ನೋಡಿ, ಈ ಜಗದಗಲ ಮುಗಿಲಗಲದ ಎಲ್ಲ ಜನರಿಗೂ, ಜಗತ್ತಿನಲ್ಲಿ ವಾಸಿಸ್ತಕ್ಕಂಥ ಎಲ್ಲ ಜನರಿಗೂ ಏಕೈಕ ಈಶ್ವರನಾದ ನಿನ್ನ ಶುಭ ನಾಮವನ್ನ, ನಿನ್ನ ಶುಭ ನಾಮವನ್ನ, ನಾಮೇ ಶುಭ ನಾಮೇ ಶುಭ ನಾಮವನ್ನ ಲೋಕೇಶ್ವರನಾದ ನಿನ್ನ ಶುಭ ನಾಮವನ್ನ ಉದ್ಘೋಷಿಸುತ್ತೇವೆ, ಹಾಡುತ್ತೇವೆ. ಈ ನಿನ್ನ ಶುಭ ನಾಮದ ಆಶ್ರಯದಲ್ಲಿ ಬದುಕ್ತೇವೆ. ನೋಡ್ರಿ, ಅವನ ಹೆಸರು ಹೇಳ್ಕೊಂಡೇ ಬದುಕ್ತೇವೆ ನಾವು. ಕುಂತ್ರು ಶಿವ ಶಿವ ಅಂತ ಹಿಂದೂಗಳಂತಾರ, ಯಾ ಅಲ್ಲ ಅಂತ ಅವ್ರಂತಾರ, ಓ ಗಾಡ್ ಅಂತ ಕ್ರಿಶ್ಚಿಯನ್ರಂತಾರ. ಅಂದ್ರೆ ಭಗವಂತನನ್ನ ನೆನೆಸಿ ನೆನಪು ಮಾಡಿ ಊಟ ಮಾಡ್ತೀವಿ ನಾವು. ಮಲ್ಕೊಳ್ತೀವಿ, ಹೇಳ್ತೀವಿ, ಕುತ್ಕೊಳ್ತೀವಿ. ಅಂದ್ರೆ ಭಗವಂತ ಉದ್ಘೋಷ ಮಾಡ್ಕೊಂಡು ಅವನ ನಾಮಸ್ಮರಣೆಯಲ್ಲಿ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ ಅಂತ ಹೇಳ್ತದೆ. ಇನ್ನ ಗಾಹೆ ತವ ತವ ಜಯ ಗಾಥ, ನಿನ್ನ ಕೀರ್ತಿಯನ್ನ, ಕೀರ್ತಿಯ ಕಥನವನ್ನ ಹಾಡಿ ಹರಿಸ್ತೇವೆ ನಾವು ನಿಂದು ಭಗವಂತ ನಿನ್ನ ಮಹಿಮೆ. ಯಾಕಂದ್ರ ನಮಗ ಜೀವನವನ್ನ ಉದ್ಧಾರ ಮಾಡಿ ನಮ್ ಬದುಕಲಿಕ್ಕೆ ಅವಕಾಶ ಕೊಟ್ಟಿದೆಯಲ್ಲ, ಅದಕ್ಕೆ ನಿನ್ನನ್ನೇನ್ ಮಾಡ್ತೀವಿ ನಾವು, ಹಾಡಿ ಹರಿಸ್ತೇವೆ. ಈ ಎಲ್ಲ ಜನಗಳಿಗೆ, ಜನಗಳ ಗುಂಪಿಗೆ, ಗಣಗಳಿಗೆ ಮಂಗಳದಾಯಕನಾಗಿರುವ ನಿನಗೆ, ನೋಡಿ ಮಂಗಳದಾಯಕ ಜಯ ಅಂತ ಹೇಳ್ತೇವೆ ನಾವು, ಮಂಗಳದಾಯಕನಾಗಿರುವ ನಿನಗೆ ನಾವು ಜೈಕಾರವನ್ನ ಹೇಳ್ತೇವೆ, ಜೈಕಾರವನ್ನ ಹಾಕ್ತೇವೆ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಭಾರತದ ಭಾಗ್ಯ ವಿಧಾತ, ಭಾರತಕ್ಕೆ ಸ್ವರ್ಗವನ್ನ ಕೊಟ್ಟಂತ ಸ್ವರ್ಗ ವಿಧಾತ, ಭಾರತದ ಮಂಗಳವನ್ನ ಶ್ರೇಯಸ್ಸನ್ನ ಬಗ್ಗೆ ಬಯಸಿರ್ತಕ್ಕಂಥ, ಭಾರತೀಯರಿಗೆ ಒಂದು ಶಕ್ತಿ ಸಾಮರ್ಥ್ಯವನ್ನು ತುಂಬಿರ್ತಕ್ಕಂಥ ಮಂಗಳದಾಯಕನಾಗಿರ್ತಕ್ಕಂಥ ಭಗವಂತನಿಗೆ ಜೈಕಾರ ಹೇಳ್ತೇವೆ ಅಂತ. ಕೊನೆಗೆ ಜಯ ಹೇ ಜಯ ಹೇ ಜಯ ಹೇ ಭಗವಂತ, ನಿನಗೆ ಜಯವಾಗಲಿ, ನಿನಗೆ ಜಯವಾಗಲಿ, ನಿನಗೆ ಜಯವಾಗಲಿ. ನಮ್ಮ ಬಾಳನ್ನ ಬೆಳಗಿದಂತ ಭಗವಂತನೇ ನಿನಗೇನಾಗಬೇಕು, ಜಯ ಆಗ್ಬೇಕು ಅಂತ. ನೋಡಿ, ಪ್ರಕೃತಿ, ಪಂಚತತ್ವಗಳು ಎಲ್ಲವೂ ಕೂಡ ಏನ್ ಮಾಡುತ್ತಂದ್ರೆ ಈ ಭಾರತ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಳ್ಳೆಯದನ್ನೇ ಮಾಡುತ್ತೆ, ಒಳ್ಳೆಯದಾಗ್ಲಿ ಅಂತಕ್ಕಂಥದ್ದನ್ನ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದಕ್ಕೆ ರಾಷ್ಟ್ರಗೀತೆಯ ಮೂಲಕ ನಾವು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಹೇಗೆ ಮೂಡಿಸಬಹುದು, ರಾಷ್ಟ್ರದ ನೋಡಿ, ಅದಕ್ಕೆ ಯುನಿಟಿ, ವಿವಿಧತೆಯಲ್ಲಿ ಏಕತೆ. ಒಂದು ತೋಟದಲ್ಲಿ ಬೇರೆ ಬೇರೆ ಹೂಗಳಿದ್ದಾಗ ಸೌಂದರ್ಯ ಹೆಚ್ಚಾಗತ್ತೆ, ಸುವಾಸನೆ ಬರುತ್ತೆ. ಎಲ್ಲರೂ ಈ ಸೃಷ್ಟಿಯಲ್ಲಿ ಬದುಕುವಂತ ಹಕ್ಕನ್ನ ಹೊಂದಿದ್ದಾರೆ. ಎಲ್ಲರೂ ನಾವು ಪ್ರೀತಿ, ವಿಶ್ವಾಸ, ಆತ್ಮೀಯತೆಯಿಂದ ಬದುಕಿದಾಗ ನಮ್ಮ ಬಾಳು ಏನಾಗತ್ತೆ, ಬಂಗಾರ ಆಗತ್ತೆ. ಅದಕ್ಕೆ ಎಲ್ಲರೂ ಕೂಡ ತಾವೇನು ಇವತ್ತು ವಿದ್ಯಾರ್ಥಿ ದಶೆಯಲ್ಲಿದ್ದೀರಿ, ತಾವೆಲ್ಲರೂ ಕೂಡ ರಾಷ್ಟ್ರೀಯ ಐಕ್ಯತೆಯನ್ನ, ರಾಷ್ಟ್ರ ಗೌರವವನ್ನ, ರಾಷ್ಟ್ರೀಯ ಚಿಹ್ನೆಗಳನ್ನ, ರಾಷ್ಟ್ರೀಯ ಲಾಂಛನಗಳನ್ನ ಬಹಳಷ್ಟು ಪ್ರೀತಿಯಿಂದ, ಗೌರವದಿಂದ ಕಾಣ್ತಕ್ಕಂಥ ಮನೋಭಾವ ನಮ್ಮಲ್ಲಿ ಮೂಡ್ಬೇಕು. ಇವತ್ತು ದಿನದಿಂದ ದಿನಕ್ಕೆ ದೇಶಭಕ್ತಿ, ದೇಶ ಪ್ರೇಮ ಹೆಚ್ಚಾಗ್ಬೇಕೇ ಹೊರತು ಕಡಿಮೆ ಆಗ್ಬಾರ್ದು ಅಂತ. ಹಾಗಾಗಿ ಆ ಭಾರತ ಮಾತೆ ಮಡಿಲಲ್ಲಿ ಹುಟ್ಟಿದಂತ ನಾವು ಧನ್ಯರು. ಯಾಕಂದ್ರೆ ಈ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಬೇರೆ ದೇಶದಲ್ಲಿ ಇರ್ತಕ್ಕಂಥ ಆ ಜನರು ಏನ್ ಮಾಡ್ತಾರೆ ಅಂದ್ರೆ ಈ ಭೂಮಿ ಬರ್ಬೇಕಾದ್ರೆ ಚಪ್ಪಲಿ ಬಿಟ್ಟು ಭೂಮಿಯನ್ನ ನಮಸ್ಕಾರ ಮಾಡ್ತಾರೆ. ಯಾಕಂದ್ರೆ ಇದು ತಪಸ್ವಿಗಳ ತಪೋಭೂಮಿ, ಐಕ್ಯತೆಯನ್ನು ಸಾರಿದ ನಾಡುಗಳು. ನೋಡ್ರಿ, ಗೋವಿಂದ ಭಟ್ರು, ಸಂತ ಶಿಶುನಾಳ ಶರೀಫರು, ಅಬ್ದುಲ್ ಕಲಾಂಜಿ ಅಂತವರು ಈ ಭೂಮಿಯಲ್ಲಿ ಹುಟ್ಟಿ ಒಂದು ಸಂದೇಶವನ್ನು ಬಿಟ್ಟು ಹೋಗಿದ್ದಾರೆ. ಅವರು ಐಕ್ಯತೆಯಿಂದ ಬದುಕಿ ಹೋಗಿದ್ದಾರೆ. ಹಾಗೆ ನಮ್ಮಲ್ಲಿ ಕೂಡ ಐಕ್ಯತೆಯ ಬದುಕು ನಮ್ಮದಾಗ್ಬೇಕು ಅಂತಕ್ಕಂಥ ಆಶಯದೊಂದಿಗೆ ಇವತ್ತು ರಾಷ್ಟ್ರೀಯ ಭಾವೈಕ್ಯತೆ ಎಲ್ಲರಿಗೂ ಬೇಕು. ಎಲ್ಲರಲ್ಲಿಯೂ ಮನದಲ್ಲಿ ರಕ್ತಗತ ಆಗ್ಬೇಕು ನಾವೆಲ್ಲ ಭಾರತೀಯರು ಅಂತಕ್ಕಂಥದ್ದು. ಅದಕ್ಕ ಹಿಂದ ದೇಶ ಸ್ವಾತಂತ್ರ್ಯಕ್ಕೋಸ್ಕರ ನೋಡಿ ಇನ್ಕಿಲಾಬ್ ಜಿಂದಾಬಾದ್ ಅಂತ ಏನ್ ಮಾಡ್ತಿದ್ರು, ಸ್ವತಂತ್ರಕ್ಕಾಗಿ ಹೋರಾಡಿ ದೇಶಕ್ಕೆ ಒಂದು ಅದ್ಭುತವಾದಂತ ಸ್ವತಂತ್ರವನ್ನ ಕೊಟ್ಟರು. ಆ ಸ್ವತಂತ್ರ ಭಾರತದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಸಂವಿಧಾನ ಇದೆ. ಆ ಸಂವಿಧಾನದಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಕುವೆಂಪುರವರ ವಾಕ್ಯದಂತೆ ಎಲ್ಲರೂ ಕೂಡ ಬಹಳ ಆತ್ಮೀಯತೆಯಿಂದ ಬದುಕೋಣ ಅಂತ ಹೇಳಿಕೆ ನಾನು ಇಷ್ಟಪಡ್ತೇನೆ. ರಾಷ್ಟ್ರೀಯ ಭಾವೈಕ್ಯತೆ ಅನ್ನೋದು ಕೇವಲ ಭಾಷಣದಲ್ಲಿ ಆಗಿರಬಾರ್ದು. ಅದು ನಮ್ಮ ದೇಹದಲ್ಲಿ ರಕ್ತ ಹೇಗೆ ಹರಿತಾ ಇದ್ದೀವಿ ಹಾಗೇನೆ ಐಕ್ಯತೆ ಅಂತಕ್ಕಂಥದ್ದು ಕೂಡ ನಮಗೆ ನಮ್ಮ ಜೀವನದ ಅವಿಭಾಜ್ಯ ಅಂಗ ಆದಾಗ ಮಾತ್ರ ಅನುಷ್ಠಾನ ಆಗ್ಬೇಕು. ಅದು ಅಂದಾಗ ಮಾತ್ರ ನಾವು ವಿಶ್ವದಲ್ಲಿ ಶಾಂತಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತ.